ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾವು ದೇವಿಯ ಎರಡು ವೀಡಿಯೋ ನಾವು ಹಾಕಿದ್ವಿ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಆ ದೇವಿ ಶಕ್ತಿ ಏನು ಮತ್ತು ಏನು ಆ ದೇವಿ ಬಗ್ಗೆ ವಿವರಣೆಗಳು ಎಲ್ಲಿದೆ ದೇವಸ್ಥಾನ ಅಂತ ಸೊ ಆ ವಿಡಿಯೋ ನೋಡ್ಲಿಲ್ಲದವರು ಯಾರಾದರೂ ಬಂದಿದ್ದರೆ ಹೊಸೊಬ್ಬರು ಬಂದಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ ಆ ವೀಡಿಯೋನ ಚೆಕ್ ಮಾಡ್ಬೋದು ಅವರು ನನ್ನ ಬಗ್ಗೆ ಸರಿಯಾಗಿ ತೀರ್ಮಾನ ಹೇಳಿದ್ರು ನೀ ನಿಮಗೆ ಈ ಥರ ಪ್ರಾಬ್ಲಮ್ ಐತೆ ಅಂದಾಗ ನನ್ನ ಮನಸ್ಸಿಗೂ ಅದು ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸ್ತು ಅಷ್ಟಾಗ ಬಂದಾಗಲಿಂದ ಈ ತಾಯಿನ ನಾನು ನಾವು ನಾವೇನು ಅನ್ಕೊಂತೀವೋ ಅದರಂತೆ ನಮಗೆ ನಡೆದಿದೆ ನಮ್ಮ ಅಕ್ಕನ ಮಗಂಗೆ ಗಂಡು ಮಗು ಇರಲಿಲ್ಲ ಒಂದು ಹೆಣ್ಣು ಮಗು ಇತ್ತು ಹಾಗಾದರೆ ಆ ಮಾತಂಗಿ ದೇವಿ ಈ ದೇವಸ್ಥಾನದ ಕ್ಷೇತ್ರ ಪಾಲಕಿ ಇವರೇ ಮುಖ್ಯ ದೇವರಲ್ಲ ಇವ್ರಿಗಿಂತನೂ ಒಬ್ಬರು ಮುಖ್ಯ ದೇವರು ಈ ದೇವಸ್ಥಾನದಲ್ಲಿದ್ದಾರೆ ಇವರೇ ಕ್ಷೇತ್ರ ಪಾಲಕಿ ಮಾತಂಗಿ ದೇವಿ ಸೊ ಇಲ್ಲಿ ದೇವಿ ರಾತ್ರಿ ಹೊತ್ತು ಸಂಚಾರ ಮಾಡ್ತಾರೆ ಅನ್ನೋ ವಿಷಯವನ್ನು ಅಲ್ಲಿನ ಪೂಜಾರು ಭಟ್ರು ಆಗಿರುವಂತ ಉದಯ ರಾಕೇಶ್ ಅವರು ಹೇಳ್ತಾರೆ ಇವಾಗ ಗಣೇಶನ ದೋಸನ ಯಾರ್ ಬೇಕಾನು ಸಹ ಮಾಡ್ತಾರೆ ಲಕ್ಷ್ಮಿ ದೋಸೆ ಯಾರ ಬೇಕಾನು ಸಹ ಮಾತಾರೆ ಸುಬ್ಬೇಮನೆಯ ದೋಸೆ ಯಾರ್ ಬೇಕಾನು ಸಹ ಮಾತಾರೆ ಇವತ್ತೈಟಾ ಇಲಾಮನ ದೋಸೆ ಯಾರ್ ಬೇಕಾನು ಸಹ ಮಾತಾರೆ ಆದ್ರೆ ಈ ಅಮ್ಮಂದ ಎಷ್ಟು ಹಾಕೊಂಡು ದೋಸೆ ಕುಡಿಸ್ಬೇಕು ಮಾಡ್ಬೇಕು ನೆಲೆ ಮಾಡ್ಬೇಕು ಅಸಾಧ್ಯ ಮಾತು ಆಗದೇ ಇಲ್ಲ ಯಾಕಂದ್ರೆ ಎಲ್ಲಿ ದೋಸೆನ ಇರುತ್ತಾ ಎಲ್ಲಿ ನೆಲೆ ಇರುತ್ತಾ ಎಲ್ಲಿ ಶಕ್ತಿ ಇರುತ್ತ ಅಲ್ಲಿ ಸಂಚಾರ ತುಂಬಾ ಜಾಸ್ತಿ ಇರುತ್ತೆ ಹಾಗಾದ್ರೆ ಈ ದೇವಸ್ಥಾನದ ಮುಖ್ಯ ದೇವತೆ ಯಾರು ಅಂದ್ರೆ ರಾಜಮಾತಾ उच्चंगी देवी ಮಕ್ಳ ಇಲ್ದಾರ್ಗ್ ಮಕ್ಳು ಕೊಡ್ತಾಳೆ ಮದುವೆ ಆಗದಿದ್ದಾರ ಮದುವೆ ಮಾಡಿಸ್ತಾಳೆ ನಿನ್ ಮೈಯಲ್ಲಿ ಪೀಡೆ ಪಿಸ್ ಇದ್ರೆ ಬಿಡಿಸ್ತಾಳೆ ನಿನ್ಗ ಆರೋಗ್ಯ ಬಗ್ಗೆ ಚೆನ್ನಾಗಿರ್ತಾಳೆ ಈ ಹುಚ್ಚಂಗಿ ಮಾತಾ ದೇವಸ್ಥಾನ ಬೆಂಗಳೂರಿನಲ್ಲಿ ಇದೊಂದೇ ಇರೋದು ಅಂತ ಹೇಳ್ತಾರೆ ಬೆಂಗಳೂರು ಜನಕ್ಕೆ ಅಷ್ಟೊಂತ ಇರಲ್ಲ ಅಂದ್ರೆ ಏನಂದ್ರೆ ಉಚ್ಚಂಗಿ ಇವಾಗ ಇನ್ನು ಇತಿಹಾಸ ಹೋಲಿಕವ್ರ ಅಂದ್ರೆ ದೇವಿ ಅಂದ್ರೆ ಚರಿತ್ರ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಮಕ್ಕಳ ತಾಯಿ ಕೋಟಿ ಕೋಟಿ ಆಂತ್ರ ಜನಕ್ಕಿದ್ದಾಳೆ ನನಗೂ ನಿನ್ಗ ಇಬ್ಬರಿಗೇ ಇಲ್ಲ ಪ್ರಪಂಚಕ್ಕೆ ಇದ್ದಾಳೆ ಮಾತಾಡಿ ಮಕ್ಕಳಲ್ಲಿದ್ದಾಳೆ ಮರಿಯಲ್ಲಿದ್ದಾಳೆ ಮುತಗ್ರಲ್ಲಿದ್ದಾಳೆ ಎಲ್ಲಾರಲ್ಲಿದ್ದಾಳೆ ಬಡವರು ಶ್ರೀಮಂತರಂತ ಏನೂ ಇಲ್ಲ ಇದರಲ್ಲಿ ಎಲ್ಲಾರ್ಗೂ ಮಾತಾಗಿದ್ದಾಳೆ ಅಲೆ ಅಲೆಯಾಗಿ ಕೇಳಿದೆ ತಾಯೇ ಗೋಪುರ ಗಂಟನಾದ ಆರುತಿ ಎತ್ತುವ ವೇಳೆಗೆ ಪಾವೋನ್ ಪಾವೋನ್ಮಾದ ಸಾವಿರ ಕೊರಳೊಳು ಪ್ರತಿಧ್ವನಿಯಾಗಿದೆ ಅರ್ಚನೆ ಮಂತ್ರ ವೇದ ಕಿವಿಯೊಳು ತುಂಬಿ ಹೃದಯಕ್ಕೆ ನೀಡಿರೆ ಭಕ್ತಿ ಪರವಶಕೆ ಮೋದ ಈ ಮಾತಂಗಿ ದೇವಿಯು ಪಾರ್ವತಿ ದೇವಿಯ ಅವತಾರ ಆಗಿದ್ದು ಇದೇ ರೀತಿ ದೇವಿಯು ಸಹ ಪಾರ್ವತಿ ದೇವಿಯ ಅವತಾರವಾಗಿರ್ತಾರೆ ಕೈಲಾಸದಲ್ಲಿ ಋಷಿ ಭೃಂಗಿಯು ಅಲ್ಲಿ ಹೋಗ್ಬಿಟ್ಟು ಪರಶಿವನನ್ನು ಕೈ ಮುಗಿತಾರಂತೆ ಆದರೆ ಪಾರ್ವತಿನ ಕೈ ಮುಗಿಯಲಂತೆ ಅವರಿಗೆ ನಮಸ್ಕಾರವನ್ನು ಮಾಡಲ್ಲ ಆಗ ಕೋಪಗೊಂಡ ದೇವಿ ಭೂಮಿಗೆ ಬರ್ತಾಳಂತೆ ಭೂಮಿಗೆ ಬಂದ್ಬಿಟ್ಟು ಅಲ್ಲಿ ಬಂದಾಗ ಉಚ್ಚಂಗಿ ದುರ್ಗದ ಹತ್ರ ಬರ್ತಾಳಂತೆ ಅಲ್ಲಿ ಬಂದಾಗ ಅಲ್ಲಿ ರಾಕ್ಷಸರ ಭಯಂಕರ ಅಟ್ಟಹಾಸವಿದ್ದು ಅಲ್ಲಿ ಬಹಳಷ್ಟು ರಾಕ್ಷಸರು ಇರ್ತಾರೆ ಅವ್ರನ್ನ ಸಂಹಾರ ಮಾಡಬೇಕು ಅಂತೇಳಿ ರೂಪ ತಾಳ್ಕೊಂಡು ಉಚ್ಚಂಗಿ ಮಾತೆಯಾಗಿ ಅಲ್ಲಿ ಅವ್ರನ್ನ ಸಂಹಾರ ಮಾಡಿ ಅಲ್ಲೇ ನಿಲ್ಸಿರ್ತಾರೆ ಈ ಜೋರು ಮೂಲ ಸ್ಥಾನ ಬಂದಂತೆ ಹರಪನೆಯಲ್ಲಿ ಹರಪನೆಯಲ್ಲಿ ವಿಜಯನಗರ ಹುಚ್ಚಂಗಿ ದುರ್ಗ ಅದು ಬೆಟ್ಟ ಮೇಲೆ ಇರೋವಂಥದ್ದು ಮೂಲ ಸ್ಥಾನ ಇರೋಂಥದ್ದು ಜಾಗ ಅದು ಅಲ್ಲಿ ಬಿಟ್ಟಂದ್ರೆ ಎಳನೇದು ಬಂದಂತೆ ಚಿತ್ರದುರ್ಗ ಚಿತ್ರಮ್ಮ ಅಂತ ಬರೋದು ಅದು ಮದಕರಿ ನಾಯಕ ರಾಜಂಸದ ಕುಲದೇವತೆ ಇದ್ರು ಪಡೆಗಾರ ಹಂಸದಲ್ಲಿ ಅದು ವಿಚಾರ ಇನ್ನೊಂದ್ ಬನ್ನಿ ಈ ಅಮ್ಮ ಹೆಂಗ್ ಬಂದು ಯಾವ ತರ ಬಂತು ಅಂತ ಅದ್ರ ಬಗ್ಗೆ ತಿಳ್ಕೊಂಡ್ರು ಹೋತದವ್ರ ಇದು ನಮ್ಮ ಪೂಜೆ ಮಾತು ಗೊತ್ತಾಯ್ತಾ ಒಂದಕ್ಕೂ ಒಂದಕ್ಕೂ ಸಂಬಂಧನೇ ಇಲ್ಲ ಲಕ್ಷ ಬೇಕಂದ್ರೆ ಎಲ್ಲಾ ಪ್ರತಿಯೊಬ್ಬನು ಸಹ ಆಶ್ಚರ್ಯ ಬೀಳ್ತಾರೆ ಯಾಕಂದ್ರೆ ನಾವು ಬ್ರಾಹ್ಮಣರು ಎಲ್ಲ ವೈಷ್ಣವ್ರೆಲ್ಲ ಏನಿಲ್ಲ ಗೊತ್ತಾಯ್ತಾ ಅಂದ್ರೆ ಏನಂದ್ರೆ ಈ ಅಮ್ಮ ಬಂದ್ರೆ ಒಳ್ಳೆ ಅಂತ ದೇವತೆ ನಮ್ಮ ಮನೆಯವರೇ ಬೇರೆ ನಮ್ಮ ಮನೆ ಜೋ ನಮ್ಮ ಮಂಟನ ಮನೆ ಜೋರ ರಂಗನಾಥ ಸ್ವಾಮಿ ಅಂತ ನಮ್ಮ ಮನೆಯವರು ಬರೋದ್ರ ಗೋಡು ರಂಗನಾಥ ಸ್ವಾಮಿ ಬನ್ನಿ ಅದು ಈಗ ಮನೆ ಸ್ವತಃ ಮನಸ್ಕೋದಕ್ಕಾಗಿ ನಮ್ಮ ತಂದೆಗೆ ಹೊಲ್ ಬಂದಿರುವಂತ ದೇವತೆ ಬಾಯ ವಹಿಸಿ ಇದು ಉಬ್ಬಿನ ಚಿತ್ ಚಿತ್ತ ಅಂತ ಕಡಿಯುತ್ತೀವಿ ಇದು ಎಲ್ಲ ಮಂದು ಸಂಬಂಧ ಅಂತ ಅಂತಂದ್ರೆ ಕಟ್ಟೆ ಸೌರಿ ಅಂತ ವಿಚಾರ ಸರ್ ಇದು ಅಷ್ಟ ಅಂದ್ರೆ ಬೇರೆ ವಿಚಾರ ಇಲ್ಲ ಎಲ್ಲ ಮನ ಏನಕ್ಕೆ ಇಲ್ಲಿ ಅಂದ್ರೆ ಇವಾಗ ಹೆಂಗಂದ್ರೆ ಯಾವ ತರ ಹೇಳ್ತೀವಿ ಅಂದ್ರೆ ಇವಾಗ ಇಷ್ಟು ಅವತಾರ ಎಷ್ಟು ಬರುತ್ತೆ ಹೇಳಿ ತರ ಪಾವತಿ ಅವತಾರ ಎಷ್ಟು ಅವತಾರ ಬರುತ್ತೆ ಅದು ಜನ ಗೊತ್ತಾಗಲ್ಲ ಅದೇ ತರ ಸಂಬಂಧ ಬಿಟ್ಟಂತ ಅಂತ ವಿಚಾರ ಉಚ್ಚಂಗಿನೇ ಉಚ್ಚಂಗಿ ದೇವಿನೇ ಬೇರೆ ಎಲ್ಲ ಬೇರೆನೆ ಅಂದ್ರೆ ಕೆಲವ್ರೆ ಎಲ್ಲಮ್ಮ ಅನ್ನೋದು ಅಡಿ ಪೂಜೆ ಮಾಡ್ತಾರೆ ಹುಚ್ಚಂಗಿ ದೇವಿ ಅಂದ್ರೆ ಅಡಿಯಿಂದ ಮುರಿಯುವಾಗೂ ಪೂಜೆ ಮಾಡ್ತಾರೆ ನಾನಾ ರೀತಿಯು ಸಹ ಅವತಾರನು ಸಹ ಇರುತ್ತೆ ಈ ತರ ಅಂದ್ರೆ ಈ ಅಮ್ಮ ಹೆಂಗಂದ್ರೆ ರಾಜವಂಶದಲ್ಲಿ ಮದಕರಿ ನಾಯಕ ಕುಲ ಕುಲೆಯವರು ಹುಟ್ಟಾಗಿಂದ ಕುಟುಂಬದಲ್ಲಿ ಮಹಾರಾಣಿಯಾಗಿ ಬೆಳ್ಕೊಂಡ್ ಬಂದಿರುವಂತ ದೇವತೆ ಅವಳು ಹೋದೇ ನಮ್ದು ಶ್ರೀರಾಜ ಮಾತಾ ಉಚ್ಚಂಗಿ ದೇವಿ ಶ್ರೀ ಅಂದ್ರೆ ದೇವ ರಾಜ ಅಂದ್ರೆ ತಂದೆ ಮಾತ ಅಂದ್ರೆ ತಾಯಿ ದೇವಿ ಉಚ್ಚ ಸ್ಥಾನಕ್ಕಿಂತ ಮೇಲ್ಪತ್ತಿರೋ ಅಂತ ದೇವತೆ ಅವಳು ಗೊತ್ತಾಯ್ತಾ ಅಂದ್ರೆ ಯಾವ ಅಂದ್ರೆ ಆ ಸತ ದೇವತೆ ಅಲ್ಲ ಉಟ್ಟಾಗಿಂದ ದೇವತೆಳು ಜಮ್ಮ ಯಾವಾಗ ಬಂದ್ರ ಅವಾಗಿಂದ ದೇವ ಈ ದೇವಿಗೆ ಮೀಸೆ ಹೊತ್ತ ದೇವಿ ಅಂತಲೂ ಹೇಳ್ತಾರೆ ಈ ದೇವಿಗೆ ಮೀಸೆ ಇರುತ್ತೆ ಯಾಕೆ ಅಂದ್ರೆ ಮದಕರಿ ನಾಯಕ ಮತ್ತೆ ಪಾಳೆಗಾರರು ಇವರೆಲ್ಲ ಯುದ್ಧದ ಸಮಯದಲ್ಲಿ ದೇವಿ ಹತ್ರ ಅಪ್ಪಣೆಯನ್ನು ತಗೊಂಡು ಯುದ್ಧಕ್ಕೆ ಹೋಗ್ತಿದ್ರಂತೆ ಹಾಗಾಗಿ ಈ ದೇವಿಯನ್ನ ಮೀಸೆ ಹೊತ್ತ ದೇವಿ ಅಂತಲೂ ಹೇಳ್ತಾರೆ ಅದೇ ಈ ಅಮ್ಮಂದ್ರೆ ಎಷ್ಟು ಖಂಡಿತ ಕಟ್ಟಿಸ್ಬೇಕು ಮಾಡಬೇಕು ನೆಲೆ ಮಾಡಬೇಕು ಅಸಾಧ್ಯ ಮಾತು ಆಗದೇ ಇಲ್ಲ ಯಾಕಂದ್ರೆ ಎಲ್ಲಿ ದೋಷನ ಇರುತ್ತಾ ಎಲ್ಲಿ ನೆಲೆ ಇರುತ್ತಾ ಎಲ್ಲಿ ಶಕ್ತಿ ಇರುತ್ತಾ ಅಲ್ಲಿ ಸಂಚಾರ ತುಂಬಾ ಜಾಸ್ತಿ ಇರುತ್ತೆ ಒಂದೇ ಜಾಗದಲ್ಲಿ ಮೈ ಸಹ ಇರುತ್ತೆ ಅಷ್ಟೇ ಸತಿ ಸಾಲಿ ಇರೋಂಥ ದೇವತೆ ಇದೆ ನಮ್ಮ ಬಿಂಗು ಜನಕ್ಕೆ ಓಪನ್ ಆಗಿ ಹೇಳ್ತೀನಿ ನೋಡ್ಕಿ ನಮ್ಮ ಬಿಂಗು ಜನಕ್ಕೆ ಗೊತ್ತಾಯ್ತಾ ಉಚ್ಚಂಗಿ ದೇವಿ ಅನ್ನೋದೇ ಐತೆ ಅನ್ನೋದು ಗೊತ್ತಿಲ್ಲ ಎಂಜೋರ್ ಅನ್ನೋದ್ ವಿಚಾರ ಸಾಕಷ್ಟು ಹೆಸರು ಬರುತ್ತೆ ಅದೇ ಹುಚ್ಚಂಗಿ ದೇವಿ ತರ ಜೋರ್ ಐತ ಅಂತ ಈ ತರ ಒಂದು ಜೋರ್ ಐತ ಅಂತ ತಿಳ್ಕೊಂಡು ಹೆಚ್ಚಿನ ಜಾಸ್ತಿ ಸಂಖ್ಯೆ ಸರ್ ಹೌದು ಐತೆ ಅಂತ ನಮ್ಸತ್ತೇವೆ ಯಾಕಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಅದು ಜನಕ್ ಗೊತ್ತು ಅದೇ ಬೆಂಗಳೂರು ಜನಕ್ಕೆ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಬಂದಾಗ್ಲಿಂದ ಈ ತಾಯಿನ ನಾನು ನಮ್ದೆ ಏನ್ ಅನ್ಕೊಂತೀವೋ ಅದ್ರಂತೆ ನಮಗ್ ನಡೆದಿದೆ ನಮ್ಮ ಅಕ್ಕನ ಮಗಂಗೆ ಗಂಡು ಮಗು ಇರಲಿಲ್ಲ ಒಂದು ಹೆಣ್ಣು ಮಗು ಇತ್ತು ಅವ್ರ ಗಂಡು ಮಗು ಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾನೇ ಹೇಳಿದೆ ಇಲ್ಲಿ ಬಂದು ಕೇಳ್ಕೊಳ್ರಿ ನಾನು ಹೇಳಿದ್ದೆಲ್ಲನೂ ನೆರವೇರ್ಕೊಂಡಿದೆ ನನಗೆ ಒಳ್ಳೆಯದಾಗಿದೆ ನೀವು ಬಂದು ಕೇಳಿ ಅಂತೇಳಿ ಆ ಕೇಳಿದಾಗ ಅವ್ರೇನು ಮಾಡಿದ್ರು ಬಂದರು ನಮ್ಮನೆಗೆ ಒಂದು ನೈಟ್ ಇದ್ದು ಈ ತಾಯಿನ ಕೇಳ್ಕೊಂಡ್ರು ಆ ಕೇಳ್ಕೊಂಡಾಗ ಅವ್ರಿಗೆ ಗಂಡು ಮಗು ಆಗುತ್ತೆ ಮುಂದೆ ನೀವೊಂದು ಮಗು ಮಾಡಿಕೊಂಡ್ರೆ ಗಂಡು ಮಗು ಆಗುತ್ತೆ ಅಂತ ಹೇಳಿ ಮಗ ಸೊಸೆಗೆ ಹೇಳಿದ್ರು ಅವ್ರ ಅದರಂತೆ ಇದು ಮಾಡಿದಾಗ ಅವರು ಹರಕೆ ಹೊತ್ಕೊಂಡು ಆಚೆ ದೇವ್ರಿಗೆ ಒಂದು ಮರಿ ಕೊಟ್ಟು ಅವ್ರು ಬಂದು ಹರಕೆ ಮುಗಿಸ್ಕೊಂಡು ಹೋದ್ರು ತುಮಕೂರಲ್ಲಿದ್ದಾರೆ ಅವರು ಈ ಥರ ಎಲ್ಲ ನಡೀತು ಇದು ಉತ್ಸವ ಮೂರ್ತಿ ಎರಡೈತೆ ಇದು ಉಚ್ಚಂಗಮ್ಮ ದೇವಿ ಉತ್ಸವ ಹೌದು ಎರಡ ಐತೆ ಈ ಅಮ್ಮನ ಐತೆ ಆತ್ಸವ ಮೂರ್ತಿ ಹೌದು ತೋರಿಸ್ತೀನಿ ಅದು ತುಂಬಾ ವಿಶೇಷ ಅಲ್ಲಿ ಹೌದು ಈ ಅಮ್ಮ ಮನೆಯಲ್ಲೆಲ್ಲ ಹೋಗುತ್ತೆ ಹೌದು ಈ ಅಮ್ಮ ಹೋಗ್ತಾರೆ ಇದು ಟ್ರಾಕ್ಟರ್ ಬೆಳ್ಳಿ ರಥ ಅದು ಇದು ಎಲ್ಲ ಪ್ರತಿಯೊಂದು ಸಹ ವರ್ಷಕ್ಕೆಲ್ಲ ಪ್ರತಿಯೊಂದು ಸಹ ಹೋಗುವಂತದ್ದು ಜಾತ್ರೆ ಎಲ್ಲ ವರ್ಷಕ್ಕೊಂದ್ಸರಿ ಹೌದು ಜಾತ್ರೆ ಪ್ರತಿ ವರ್ಷ ಆಗಸ್ಟ್ ತಿಂಗಳು ಎರಡನೇ ಸಾಂಗ್ ಶನಿವಾರ ವರಮಹೇಶ್ ಹಬ್ಬ ಯಾವಾಗ ಬರುತ್ತೆ ವರಮಹೇಶ್ ಸಭಾ ಮುಗ್ದ ಮೇಲೆ ಜಾತ್ರೆ ನಡೀತದೆ ಇಲ್ಲಿ ಐತಲ್ಲ ಇನ್ನೊಂದು ಎಲ್ಲಕ್ಕಿಂತ ವಿಶೇಷ ಹೇಳ್ಬೇಕಂದ್ರೆ ಅಲ್ಲಿ ಈ ಅಮ್ಮನೆ ನೋಡಿ ಇದು ಉತ್ಸವ ಮೂರ್ತಿ ಇದು ಶ್ರೀಚಕ್ ಗಣೇಶ ಈ ಅಮ್ಮನೆ ನಮ್ಮ ತಂದೆಯವರು ಬಾರಿಗೆ ಜೋರು ಅಂತ ತಗೊಂಡ್ಬಂದಿರ ಈ ಚಿಕ್ಕ ಮುತ್ತಿ ಫಸ್ಟ್ ನಮ್ಮ ತಂದೆಯವರು ಮನೆಗ್ ತಗೊಂಡ್ಬಂದಿ ಮತ್ತೆ ಜೋರು ಅಂತ ಪೂಜೆ ಪುನಸ್ಕರ ಮಾಡ್ಕಂಡಿ ಜೋರು ಅಂತ ನೆಲೆ ಮಾಡ್ಕೊಂಡು ಜೋರಿಂದ ಮಾಡ್ಕೊಂಡಿದ್ರು ಈ ಮೂರ್ತಿ ಈ ಮೂರ್ತಿಯಿಂದಾನೆ ಇಂದಾನೆ ಈ ಮಟ್ಟಕ್ಕೆ ಆಗಿದ್ರು ದೇವಸ್ಥಾನ ಆಗಿದೆ ಈ ಮಟ್ಟ ಈ ಮಟ್ಟಕ್ಕೆ ಎಲ್ಲ ಪತ್ತಿ ಸಹ ಹಾಗೆ ಅಂತ ವಿಚಾರ ಇದು ಇದು ಹೇಳ್ತೀನಿ ಪ್ರತಿ ಒಂದ್ನು ಸಹ ಎಳೆ ಎಳೆ ಆಗಿ ಎಳೆ ಎಡೆ ಆಗಿ ಎಳೆ ಎಳೆ ಆಗಿ ಎಲ್ಲಾ ಹೇಳ್ತೀನಿ ಸರಿ ಎಲ್ಲ ಸಂಪೂರ್ಣಗೆ ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿವಿ ಅಲ್ಲಿ ಖಡ್ಗ ಮತ್ತೆ ಒಂದು ತ್ರಿಶೂಲ ಇದೆಯಲ್ಲ ಅದು ದೇವಿಗಿರೋದ ಹೌದು ಪತಿನಿತ್ಯ ಸಹ ನಾವು ಪೂಜೆ ಕೊಟ್ಟಿ ಪೂಜೆ ಪುನಸ್ಕಾರ ಎಲ್ಲ ಪತಿ ಸಹ ಮಾತಾಡ್ತೀವಿ ಅದ್ರ ಬೇಕಾನಿಲ್ಲ ಇಲ್ಲಿ ಸಿಕ್ಕ ಐತೆ ಹೌದು ಇದು ಚಕ್ರ ಐತೆ ಲಕ್ಷ್ಮಿ ಐತೆ ಇಲ್ಲಿ ಪತ್ತಿನ ಸಹ ಯಾರೇ ಬತ್ತಾಯ್ನು ಸಹ ಬಂದ್ರು ಸಹ ಒಂದು ಉದಾಹರಣೆ ಹೇಳ್ತೀನಿ ಕುಂಕುಮಾರ್ಚನೆ ಮಾಡ್ಬೇಕು ಸಂಕಪ ಮಾಡು ಅಥವಾ ಹುಟ್ಟಿ ಡಬ್ಬ ಇರುತ್ತೆ ವೆಡ್ಡಿಂಗ್ ಡೇ ಇರುತ್ತೆ ಶುಭ ಕಡೆ ಮಾಡೋಂತ ಇದೆ ಕಷ್ಟ ಇರುತ್ತೆ ನೋವಿರುತ್ತೆ ಜೋರ ಬಂದ್ ಅದೇ ಕಾಲಕ್ಸ ಮುಟ್ಟು ನಮಸ್ಕಾರ ಮಕ್ಕಳ ಅವಕಾಶ ಕೊಡಲ್ಲ ಏನಿಲ್ಲ ಆ ಹೆಸರಲ್ಲಿ ಕೂತ್ ತಗೊಂಡಿ ನಷ್ಟ ತಗೊಂಡೆ ಅರ್ಚನೆ ಮಾಡುತ್ತಿ ಎಲ್ಲ ಮಾಡಿ ಇಲ್ಲಿ ಕುಂಕುಮ ಆಚರಣೆಲ್ಲ ಪತ್ತಿ ಬಂತು ಸಹ ಮಾಡ್ತೀವಿ ಇಲ್ಲಿ ಕುಂಕುಮ ಆಚರಣೆ ಮಾಡಿದ್ರೆಲ್ಲ ಪತ್ತಿ ಸಹ ಆಮೇಲೆ ನಂತರ ಅಡ್ಗೆ ಬಟ್ಟಾಡಿ ಕುಂಕುಮ ಕೊಡ್ತೀವಿ ನಾವು ಇಲ್ಲಿ ಇಲ್ಲಿ ಬೋರ್ಡ್ ಹಾಕಿದ್ರಲ್ಲ ಪಟ್ಟ ಕೇಳುವರು ಪಟ್ಟ ಕೇಳುವವರು ಅಂದ್ರೆ ಏನದು ಪಟ್ಟ ಕೇಳೋದು ಹಿಂಗಂದ್ರೆ ಒಂದು ದಾನೆ ಹೇಳ್ತೇನೆ ಮೂರ್ನಾಕ್ ಎರಡ್ ಮೂರು ವಿಚಾರವೂ ಸಹ ಐತೆ ಒನ್ನೇ ಬನ್ನೋಟಿ ಮೈ ಮೇಲ್ ಬಂದು ವಾಗ್ನಾನ ಕೊರೋ ಅಂತ ವಿಚಾರ ಒಂದು ಎಲ್ನೇ ವಿಚಾರ ಬನ್ನೋಟಿ ನಾವ್ ಹೇಳೋಂತ ಪ್ರಶ್ನೆ ಆ ಒಂದು ದಾನೆ ಆ ನಾವು ಬಟ್ಟೆಗಳು ಬಂದಿದ್ರೆ ಏನೇ ಕಷ್ಟ ಆಗೋದು ಏನೇ ನೋ ನೋವ್ ಏನೇ ಕಷ್ಟ ಇರೋದು ಬಟ್ಟ ನಾವ್ ವಿಚಾರ ತಿಳ್ಸೋದು ಅಮ್ಮ ಕೆಲ್ಸ ಮಕ್ಕನ್ ಕೊರೋದು ಅಮ್ಮ ನಮಸ್ಕಾರ ನನ್ನ ಹೆಸರು ರವಿ ಪ್ರಸಾದ್ ಅಂತ ನಾನು ಈ ಯೂಟ್ಯೂಬ್ ಚಾನಲ್ಲಿ ಲೈಟ್ ಶ್ಯಾಡೋ ಅನ್ನೋ ಚಾನಲಿಂದ ಒಂದು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಇಲ್ಲಿಗೆ ಬಂದು ಹತ್ರ ನನ್ನ ಬಗ್ಗೆ ಸಂಪೂರ್ಣವಾಗಿ ವಿಚಾರ ತಿಳ್ಕೊಳ್ಳೋಣ ಅಂತ ಬಂದಾಗ ಅವರು ನನ್ನ ಬಗ್ಗೆ ಸರಿಯಾಗಿ ತೀರ್ಮಾನ ಹೇಳಿದ್ರು ನೀ ನಿನಗೆ ಈ ಥರ ಪ್ರಾಬ್ಲಮ್ ಐತೆ ಅಂದಾಗ ನನ್ನ ಮನಸ್ಸಿಗೂ ಅದು ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನ್ನಿಸ್ತು ಅನ್ನಿಸ್ದಾಗ ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು ಇದು ಮಾಡಿಸು ಒಂದು ದಿನದಲ್ಲಿ ನಿನಗೆ ಒಂದು ಒಂದು ತೀರ್ಮಾನ ಅಂತ ಬರ್ತದೆ ನಿನ್ಗೆ ಅದನ್ನು ಆಲೋಚನೆ ಮಾಡಿ ಸರಿನೋ ತಪ್ಪೋ ಅಂತ ತಿಳಿಸಿ ಹೇಳೋದ್ರು ಅದೇ ಒಂದು ದಿನ ಕಳೆದಾದಮೇಲೆ ಆ ಪೂಜೆ ಆಗಿ ಒಂದು ದಿನ ಮೇಲೆ ನಾನು ಬಂದು ಐನೂರ ಹತ್ರ ತಿಳಿಸಿ ಹೇಳಿದೆ ಇಲ್ಲ ಸ್ವಾಮಿ ನೀವು ಹೇಳ್ದಂಗೆ ನನಗೊಂದು ಧೈರ್ಯ ಐತೆ ನಂಬಿಕೆ ಬಂದೈತೆ ನಾನು ಏನೋ ಒಂದು ಉದ್ಯೋಗದಲ್ಲಾಗಲಿ ಒಂದು ಸ್ವಂತ ಬಿಸ್ನೆಸ್ ಮಾಡೋ ಅದ್ರಾಗ ಏನೋ ಒಂದು ಧೈರ್ಯ ಬಂದೈತೆ ಮುಂಚೆ ನಾನು ಮಾಡಬೇಕು ಅಂದರೆ ತುಂಬ ಭಯ ಇರ್ತಿತ್ತು ಈಗ ಅದನ್ನೆಲ್ಲ ಮೀರಿ ಒಂದು ಧೈರ್ಯ ಅನ್ನೋದು ಬಂದೈತೆ ಇನ್ಮೇಲೆ ನಾನು ಏನೋ ಒಂದು ಬಿಸ್ನೆಸ್ ಆಗಲಿ ಒಂದು ಒಳ್ಳೆಯ ಕಾರ್ಯಕ್ಕಾಗಲಿ ಮಾಡೋವಂಥ ತಾಯಿ ಶಕ್ತಿ ನಮಗೆ ಕನಿ ಕರುಣಿಸೋರೆ ಹಾಗೂ ಇಲ್ಲಿ ಐನೋರಿದ್ದವರು ಇದ್ದವರು ಪೂಜೆ ಎಳಿದ ತಕ್ಷಣಗೆ ನನ್ನ ನನ್ನ ಪರಿಸ್ಥಿತಿ ನೋಡಿ ಅವರು ನನ್ನ ನನ್ನ ಕೈಯ್ಯಲ್ಲಿ ಎಷ್ಟು ಶಕ್ತಿ ಆಯಿತು ಅದನ್ನು ಅರ್ಥ ಮಾಡಿಕೊಂಡು ಒಂದು ಪೂಜೆ ಹೇಳಿದ್ರು ಅದನ್ನು ಅವರ ನಮ್ಮ ಇಷ್ಟದಂತೆ ಅವರು ಮಾಡ್ಕೊಂಡು ಕೊಟ್ರು ಅವರು ಮಾಡ್ಕೊಂಡು ಕೊಟ್ಟಿದ್ದರಿಂದ ಸ್ವಲ್ಪ ಧೈರ್ಯ ಬಂದು ಪೂಜೆ ಆದಮೇಲಿಂದ ಸ್ವಲ್ಪ ಒಂದು ಮನಸ್ಸಿಗೆ ನೆಮ್ಮದಿ ಏನು ಮಾಡಬೇಕು ಅನ್ನೋದು ನೆಮ್ಮದಿ ಸಿಕ್ಕೈತೆ ಮುಂದೆ ಒಂದು ದಾರಿ ಹಿಂಗೆ ಮಾಡಿದ್ರೆ ನನಗೆ ಭಗವನ್ ತಾಯಿ ನಮ್ಮ ಅನುಗ್ರಹ ಮಾಡ್ತಾಳೆ ಅನ್ನೋ ಒಂದು ನನಗೆ ಒಂದು ಶಕ್ತಿ ಏನೋ ಒಂದು ಮನಸ್ಸಿಗೆ ತೃಪ್ತಿ ಸಿಕ್ತಾ ಇದೆ ಗಾಳಿ ಬಿಡಿಸೋದು ತಡೆ ಒಡೆಯೋದು ಅದು ಇದು ಅಂತ ಮುಂಚಿಕರೆ ಹೌದು ಅದೆಲ್ಲ ಇದೆಯಾ ಆಯ್ತೆ ಈ ಕೆಲವರು ಈಗ ಮಾಟ ಮಂತ್ರ ಎಲ್ಲ ಮಾಡ್ಸಿರೋದು ಅವೆಲ್ಲ ಬಂದ್ರು ಖಂಡಿತ ಖಂಡಿತ ಅದೆಲ್ಲ ಪ್ರತಿ ಒಂದು ಸಹ ಬಿಗಡೆ ಆಗುತ್ತೆ ಇದೆ ಹೌದಾ ಇಲ್ಲಿ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ ಆ ಉಚ್ಚಂಗಿ ಮಾತೆಯ ಉತ್ಸವ ಮೂರ್ತಿ ಬಹಳ ಸುಂದರವಾಗಿದ್ದು ಅದನ್ನು ನಾಲ್ಕು ಕಡೆ ಮೂರು ಕಡೆ ಕನ್ನಡಿ ಇದೆಯಲ್ಲ ಕನ್ನಡಿನ ಪ್ಲೇಸ್ ಮಾಡಿಬಿಟ್ಟು ಅಲ್ಲಿ ಕೂರಿಸಿದ್ದಾರೆ ಒಂದು ಒಂದು ತೊಟ್ಟಿಲಲ್ಲಿ ಅದನ್ನ ಯಾರು ಬೇಕಿದ್ರೂ ತೂಗಬಹುದು ಕಾಮನ್ ಮ್ಯಾನ್ ಯಾರು ಬೇಕಿದ್ರು ಹೋಗಿ ಆ ದೇವಿನ ಟಚ್ ಮಾಡಿಬಿಟ್ಟು ತೂಗಬಹುದು ನನಗೆ ಒಂದು ಒಳ್ಳೆ ಅದ್ಭುತವಾದ ಅನುಭವ ಆಯಿತು ಸರ್ ಇನ್ನೊಂದು ಹೇಳಬೇಕಂದ್ರೆ ಈ ಅಮ್ಮನ ಉತ್ಸವ ಮತ್ತೆ ಇದು ಹೇಳೋ ಮತ ನಾನು ಈ ಅಮ್ಮಂದು ಆಡಿಸ್ತೀವಿ ಒಂದು ಉದಯ ಹೇಳ್ತೀನಿ ಇವಾಗ ನಿಮಗೆ ಗೊತ್ತು ಇವಾಗ ಎಲ್ಲ ಜನನು ಸಹ ಇರ್ತಾರೆ ಜೋರು ಮುಟ್ಟಕ್ಕೆ ಅವಕಾಶ ಸಿಗಲ್ಲ ವಿಗ್ರಹ ಮಟ್ಟಕ್ಕೆ ಅವಕಾಶ ಸಿಗಲ್ಲ ಇವಾಗ ಎಷ್ಟು ಇವರು ಇರ್ತಾರೆ ಆರೂರೆಲ್ಲ ಇರ್ತಾರೆ ಜೋರು ಯಾವುದೇ ಕಣಕ್ಕೂ ದೋಸೆಯಿಂದ ಈಚೆ ಕಡೆ ಇಡ್ಬೇಕು ಈಚೆ ಕಡೆ ಇರಬೇಕು ಅಂತ ಸಾಕಷ್ಟು ವಿಚಾರ ಎಲ್ಲ ಇರುತ್ತೆ ನಮ್ಮ ದೋಸೆ ಅಂಕಲ ಸರ್ ಯಾರೇ ಬಂದ್ರು ಸಹ ಇವಾಗ ನಾನು ಸ್ವಾಮಿ ಜೊತೆ ಹೇಳ್ಕಂಡೆ ಮಿಸ್ ಯೂಸ್ ಕಷ್ಟ ಇರುತ್ತೆ ನೋವಿಡುತ್ತೆ ಹೇಳ್ಕೊಂಡು ಏನಿಲ್ಲ ಅಂತಾರೆ ಇವಾಗ ತುಂಬಾ ನೋಡ್ಕಂಡಿ ಬರ್ತಾರಲ್ಲ ನಿಮಗೆ ಬಳಗ ಇಟ್ಬಿಟ್ಟು ಹೊಳಿಗ್ ಬಂದಿದೆ ಮನ್ಸಿಫುಲ್ ಬಾಕಿ ಅಮ್ಮನ ಕೇಳ್ಕಂಡೆ ಅಮೌಂಟ್ ವಿಗ್ರಹ ಮುಟ್ಟಿ ನಿಮಗೆ ಹೇಳಿ ಆಡಿಸ್ತಾರ ಸರ್ ಮಸ್ಪೂರಕ ಕಷ್ಟ ಒಪ್ಪಿಸ್ತಾರಲ್ಲ ಸರ್ ಮಸ್ಪೂರಕ್ಕಾಗಿ ತೃಪ್ತಿಯಾಗಿ ಕೇಳ್ಕೊಂತಾರಲ್ಲ ಸರ್ ಅಯ್ಯೋ ಅಮ್ಮನ ಪಾನ ಮುಟ್ಟೆ ಅಮ್ಮನ ಆಸೀವಾದಿತ್ತು ಅಂತ ಮನಸ್ಸಿನ ಭಾವನೆ ಬರುತ್ತೆ ಅದಕ್ಕಿಂತ ಸಂತೋಷದ ವಿಚಾರ ಮಟ್ಟಂದಿಲ್ಲ ಸರ್ ನಮ್ಮ ಪ್ರಕಾರ ಇಷ್ಟು ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಸರ್ ತುಂಬಾ ಕಷ್ಟ ಇರುತ್ತೆ ಬಂತಾರೆ ಅಮ್ಮ ತಾಯಿ ನಾನು ತುಂಬಾ ಕಷ್ಟದ ಇದ್ದೀನಿ ಉತ್ಸವ ಮೂರ್ತಿ ಮುಟ್ಟುವುದು ನೋಡಿ ಮುಟ್ಟುತ್ತೆ ಹಿಂಗೆ ಜಗನು ಸಹ ಆಸ್ಬೋದು ಮಕ್ಕಳು ಬಂದ್ಬಿಟ್ಟು ಎಷ್ಟೋ ಬಾರಿ ಆಸ್ತಾರೆ ಗೊತ್ತಾಯಿತ ಎಷ್ಟೋ ಜನ ಬಂದಿಟ್ಟು ಸಹ ಜ್ವಗಳ ಈ ಕಡೆ ಆ ಕಡೆ ಅಮ್ಮಂದು ಪ್ರತಿಬಿಂಬನೂ ಸಹ ನೋಡ್ಬೋದು ಅದೇ ಬಂದು ನೋಡಿ ಇಲ್ಲಿ ಹಂಗೆ ಅದೇ ಬಂದು ನೋಡಿ ತ್ರಿಭುವನ ಜನನಿ ಜಗನ್ ಮೋಹಿನಿ ತ್ರಿಭುವನ ಜನನಿ ಜಗನ್ ಮೋಹಿನಿ आभयप्रदायिनी पावनि पाहि मां त्रिभुवनजननी जगन्मोहिनी करुणाकरी शङ्करी देवी पार्वती परमेश्वरी दयापरि करुणाकरी शङ्करी ದೇವಿ ಪಾರ್ವತಿ ಪರಮೇಶ್ವರಿ ದಯ್ಯಾಪರೀ ತ್ರಿಭುವನ ಜನನೀ ಅಭಯ ಅಭಯಪ್ರದಾಯ ಪಾವನಿ ಪಾಯಿ ಮಾಂ ತ್ರಿಭುವನ ಜನನೀ ಜಗನ್ಮೋ ಈ ದೇವಿಯ ಮೂಲ ಇರೋದು ಹರಪನಹಳ್ಳಿಯಲ್ಲಿ ಸೊ ಬೆಂಗಳೂರಿನಲ್ಲಿ ಯಾರೇ ಆ ದೇವಿಯನ್ನು ನೋಡಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬರಬೇಕಾಗತ್ತೆ ಸೊ ಈ ದೇವಸ್ಥಾನದ ಅಡ್ರೆಸ್ಸು ಮತ್ತೆ ಫೋನ್ ನಂಬರ್ ಇಲ್ಲಿ ಡಿಸ್ಪ್ಲೇಲ್ ಹಾಕಿರ್ತೀನಿ ಮತ್ತೆ ಡಿಸ್ಕ್ರಿಪ್ಷನ್ ಲೂ ಇರುತ್ತೆ ಉದ್ವೊಂದರ್ ಮನೆ ಉದ್ಧಾರ ಮಾಡಿ ಆದೇಶಕ್ತಿ ನಿನ್ನ ಹಾಲಕ್ಕುದೋ ಬುಧವಾರ ಬುದ್ಧ ಅಂತ ನಿನ್ನ ಹಾಲಕ್ಕು ಜಂತಾಗೆ ನಿನ್ನ ಹಾಲಕ್ಕುದೋ ರೇಣುಕಾ ದಿ ಮಗಳ ನಿನ್ನ ಹಾಲಕ್ಕುದೋ ಭಗವತಿ ಮಗಳ ನಿನ್ನ ಹಾಲಕ್ಕುದೋ ಗಂಡ ತಾಯಿ ನಿನ್ನ ಹಾಲಕ್ಕುದೋ ಪಾರ್ವತಿ ದೇವಿಯ ಒಂದೊಂದು ಅಂಶವಾಗಿರುವ ಈ ದೇವಸ್ಥಾನ ಶಕ್ತಿಪೀಠವಾಗಿದೆ ಅಂದರೆ ಶಕ್ತಿಯ ಆವಾಸ ಸ್ಥಾನವಾಗಿದೆ ಇಲ್ಲಿ ನೀವು ಯಾರು ಬೇಕಿದ್ರೂ ಹೋಗಿ ದರ್ಶನ ಮಾಡ್ಬೋದು ಮತ್ತು ಅದರ ಲಾಭವನ್ನು ಪಡೆಯಬೋದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹೊಸಬ್ರಿ ಯಾರೋದಂದರೆ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು